ಎಲ್ರಿಗೂ ನಮಸ್ಕಾರ, ಶುಭ ಮಂಗಳವಾರ. ಇವತ್ತು ಅಮಾವಾಸ್ಯೆ. ಸೊ ಇವತ್ತಿನ ಲೈವಲ್ಲಿ ಅಮಾವಾಸ್ಯೆ ಪೂಜೆನ ಯಾವ ಥರ ಮಾಡೋದು ಅನ್ನೋ ಒಂದು ಟೈಟಲ್ ಕೊಟ್ಟಿದ್ದೀನಿ ಅಲ್ವಾ. ಸೊ ಅಮಾವಾಸ್ಯೆ ಬೇರೆ ದಿನಗಳಲ್ಲಿ ನಾವು ಮನೆಯಲ್ಲಿ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತ ಅಂದ್ರೂ ಸಹ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಪೂಜೆನ ಖಂಡಿತ ಮಾಡಲೇಬೇಕು. ಅದು ಬೆಳಗ್ಗೆನೇ ಆದರೂ ಪರವಾಗಿಲ್ಲ ಅಥವಾ ಸಂಜೆ ಆದರೂ ಪರವಾಗಿಲ್ಲ, ಒಟ್ಟಾರೆ ಅವತ್ತಿನ ದಿನ ಪೂಜೆನ ಮಾಡಬೇಕು. ಏನಕ್ಕೆ ಅಮಾವಾಸ್ಯೆ ದಿನ ಪೂಜೆನ ಮಾಡಬೇಕು ಅಂತ ಕೇಳೋದಾದರೆ ಏನು ಗೊತ್ತಾ ಫ್ರೆಂಡ್ಸ್, ಅಮಾವಾಸ್ಯೆನಲ್ಲಿ ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಹೆಣ್ಣು ದೇವ್ರಿಗೆ ಆಗಿರ್ಬೋದು, ಗಂಡು ದೇವ್ರಿಗೆ ಆಗಿರ್ಬೋದು, ಅಮಾವಾಸ್ಯೆಗಳಲ್ಲಿ ವಿಶೇಷವಾಗಿ ಪೂಜೆನ ಮಾಡ್ತಾರೆ. ಯಾಕೆ ಅಂತ ಅಂದರೆ ಅಮಾವಾಸ್ಯೆನಲ್ಲಿ ಆ ಒಂದು ದಿನ ಒಂದು ವಿಶೇಷವಾಗಿರೋವಂಥದ್ದು. ಅವತ್ತಿನ ದಿನ ನಾವು ಮನೆಯಲ್ಲಿ ತುಂಬ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ವಿ ಅಂತ ಅಂದರೆ ಮನೆಯಲ್ಲಿರುವಂಥ ದೃಷ್ಟಿ ಆಗಿರ್ಬೋದು, ಯಾವುದೇ ಥರ ಮಾಟ ಮಂತ್ರ ಕೂಟಗಳು ಏನೂ ತಟ್ಟೋದಿಲ್ಲ. ಒಂದು ಮನೆಯಲ್ಲಿ ಅವತ್ತಿನ ದಿನ ಸ್ವಲ್ಪ ಆಳವಾಗಿ ಪೂಜೆ ಮಾಡಿದ್ದೀವಿ ಅಂತ ಅಂದರೆ ಮನೆಯಲ್ಲಿ ಒಂದು ನೆಗೆಟಿವಿಟಿ ಈಚೆ ಹೋಗುತ್ತೆ ಅಂತಾರೆ. ಹಾಗಾಗಿನೇ ಸೊ ಅವತ್ತಿನ ದಿನ ಪೂಜೆ ಮಾಡಬೇಕು ಅಂತ ಅಂದರೆ ನೀವು ಬೇರೆ ದಿನಗಳಲ್ಲಿ ಮನೇನ ಶುದ್ಧಿ ಮಾಡುವಾಗ ಬರೀ ನೀರಿನಿಂದ ಮನೇನ ಒರೆಸ್ಕೊಂಡ್ರೂ ಪರವಾಗಿಲ್ಲ. ಬಟ್ ಆದರೆ ಅವತ್ತಿನ ದಿನ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ನಾವು ಏನು ಮನೆ ಒರೆಸೋದಕ್ಕೆ ನೀರನ್ನು ಬಳಸ್ತೀವಿ, ಆ ನೀರಿಗೆ ಒಂದು ಸ್ವಲ್ಪ ಅರಿಶಿನ ಹಾಕೊಬೇಕಾಗತ್ತೆ, ಒಂದು ಸ್ವಲ್ಪ ಉಪ್ಪು ಹಾಕೊಬೇಕಾಗತ್ತೆ. ಉಪ್ಪು ಎಲ್ಲರಿಗೂ ಗೊತ್ತೇ ಇದೆ. ಸೊ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡೋರಿಗೆ ಆಗಿರ್ಬೋದು, ದೃಷ್ಟಿ ತೆಗೆಯೋದಕ್ಕೆ ಉಪ್ಪನ್ನು ನಾವು ಬಳಸ್ತೀವಿ ಅಲ್ವಾ. ಹಾಗಾಗಿ ಮನೆಯಲ್ಲೂ ಅಷ್ಟೇ ಯಾವುದೇ ಥರ ನೆಗೆಟಿವಿಟಿ ಇದ್ದರೆ ಅದು ಈಚೆ ಹೋಗಲಿ ಅನ್ನೋ ಉದ್ದೇಶಕ್ಕೆ ಉಪ್ಪು ಮತ್ತಿನ ಅರಿಶಿನ ಜೊತೆಗೆ ಗೋಮೂತ್ರನ ಹಾಕಿ ಮನೇನ ನೀಟಾಗಿ ಶುದ್ಧಿ ಮಾಡ್ಕೊಬೇಕು. ಇದನ್ನೆಲ್ಲ ಮಾಡಾದಮೇಲೆ ಮಾಮೂಲಿ ಗೊತ್ತೇ ಇದೆಯಲ್ವಾ, ದೇವ್ರ ಮನೇನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೂವನ್ನು ತೆಗೆದು ಫ್ರೆಶ್ ಆಗಿರೋವಂಥ ಹೂವನ್ನ ಹಾಕಿ ನೀವು, ಅಥವಾ ಹೂವು ಹಾಕಲಿಲ್ಲ ಅಂದರೂ ತೊಂದರೆ ಇಲ್ಲ, ದೀಪನ ಹಚ್ಚಿ ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಮಾವಾಸ್ಯೆನಲ್ಲಿ ಯಾವುದೇ ಥರ ದೋಷ ಇದ್ರೂ ಮನೆಯಿಂದ ಈಚೆ ಹೋಗುತ್ತೆ. ಯಾವುದೇ ಥರ ಕೆಟ್ಟ ದೃಷ್ಟಿ ಮನೆ ಮೇಲೆ ಬೀಳೋದಿಲ್ಲ, ಮನೆಯವ್ರ ಮೇಲೆ ಬೀಳೋದಿಲ್ಲ ಅಂತ ಹೇಳೋವಂಥದ್ದು ಹಿರಿಯರು. ಸೊ ನಮ್ಮನೆಯಲ್ಲೂ ಅಷ್ಟೇನೆ. ಸೊ ಬೆಳಗ್ಗೆನೆ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮ ಅನುಕೂಲ ಯಾವ ಥರ ಆಗುತ್ತೆ ಆ ಥರ ನೀವು ಪೂಜೆನ ಮಾಡ್ಕೊಂಡು ಹೋಗಿ. ಬೆಳಗ್ಗೆನೇ ಮಾಡಿದ್ರೂ ಸಂತೋಷ, ಇನ್ನೂ ಒಂದು ಪಾಸಿಟಿವ್ ಅನ್ನೋದು ಕಾಣಿಸುತ್ತೆ ಮನೆಯಲ್ಲಿ. ಎಲ್ಲರೂ ಮಲಗಿರ್ತಾರೆ, ಹೇಳೋದಕ್ಕೂ ಮುಂಚೆನೇ ಮನೆಯಲ್ಲಿ ಪೂಜೆ ಆಗಿರುತ್ತೆ. ಅವರು ಎದ್ದು ಬರ್ತಿದ್ದಂಗೆ ದೇವ್ರ ಮನೆ ನೋಡಿದಾಗ ಒಂದು ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಸೊ ಹಂಗಾಗಿ ಯಾವುದೇ ದಿನ ಪೂಜೆನ ಮಿಸ್ ಮಾಡಿದ್ರು ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಪೂಜೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಅದರಲ್ಲೂ ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ಈ ಅಮಾವಾಸ್ಯೆ ಪೌರ್ಣಮಿ ಆ ಮಂಗಳವಾರ ಶುಕ್ರವಾರ ಬಂದರೆ ಅದು ಇನ್ನೂ ಒಂದು ಡಬಲ್ ಅಂತಲೇ ಹೇಳ್ಬೋದು. ಅಂದರೆ ಈಗ ಯೂಶಲಾಗಿ ವಾರ ಅಂತ ಕನ್ಸಿಡರ್ ಮಾಡೋದಾದರೆ ಮಂಗಳವಾರ, ಗುರುವಾರ, ಶುಕ್ರವಾರ ವಾರಗಳು ಅಂತ, ಅಂದರೆ ದೇವರಿಗೆ ವಾರ ಅಂತ ಹೇಳಿ ಕರೆಯುವಂಥದ್ದು. ಅಂಥ ದಿನಗಳಲ್ಲಿ ಈ ರೀತಿ ಅಮಾವಾಸ್ಯೆ ಪೌರ್ಣಮಿ ಬಂದರೆ ಇನ್ನೂ ವಿಶೇಷತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿನೇ ಈ ಒಂದು ಪ್ರತಿಯೊಬ್ಬರು ಮನೇನ ಶುದ್ಧಿ ಮಾಡ್ಕೊತಾರೆ ಗೋಮೂತ್ರನ ಹಾಕಿ. ಬಟ್ ಇನ್ನೂ ಕೆಲವೊಬ್ಬರು ಅರಿಶಿನ ಜೊತೆಗೆ ಉಪ್ಪನ್ನ ಎಲ್ಲ ಬಳಸೋದಿಲ್ಲ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ನೀವು ಬೇರೆ ದಿನಗಳಲ್ಲಿ ಮಾಮೂಲಿ ನೀರಿನಲ್ಲಿ ಶುದ್ಧಿ ಮಾಡಿಕೊಂಡ್ರು ತೊಂದರೆ ಇಲ್ಲ. ಬಟ್ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಸ್ವಲ್ಪ ಉಪ್ಪನ್ನು 1 ಟೇಬಲ್ ಸ್ಪೂನಷ್ಟು ಮನೆ ಒರೆಸೋವಂಥ ನೀರಿಗೆ ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಮನೇನ ಶುದ್ಧಿ ಮಾಡ್ಕೊಳ್ಳಿ. ಸೊ ಅದನ್ನು ನೀಟಾಗಿ ಶುದ್ಧಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ಈಚೆ ಹೋಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಇದಲ್ಲದೇ ನಿಮಗೆ ಏನಾದರೂ ಇನ್ನೂ ಮನೆಗೆ ತುಂಬ ದೃಷ್ಟಿ ಆಗಿದೆ ಅಂತ ನಿಮ್ಗೆ ಅನಿಸಿದ್ರೆ, ಏನೋ ಒಂಥರ ಕಣ್ಣು ಜಾಸ್ತಿ ಇದೆ ಮನೆ ಮೇಲೆ ಅಥವಾ ಮನೆಯವ್ರ ಮೇಲೆ ಅಂತ ನಿಮ್ಗೆ ಅನಿಸಿದ್ರೆ, ಪೂಜೆ ಮಾಡೋ ಸಂದರ್ಭದಲ್ಲಿ ಒಂದು ನಿಂಬೆಹಣ್ಣ ಇಟ್ಟು ಪೂಜೆ ಮಾಡಿ ಕಳ್ಸದ ಪಕ್ಕದಲ್ಲಿ. ಪೂಜೆ ಎಲ್ಲ ಆಗಾದ್ಮೇಲೆ ನೀವೇನು ಮಾಡಬೇಕು, ಮನೆಯ ಮೇನ್ ಡೋರ್ ಇದೆಯಲ್ಲ ಅದಕ್ಕೆ 3 ಬಾರಿ ದೃಷ್ಟಿನ ತೆಗೆದು, ಅಂದರೆ ಮೇಲ್ಮುಖವಾಗಿ ನೀಟಾಗಿ ದೃಷ್ಟಿನ ತೆಗೆದು ನಿಂಬೆಹಣ್ಣನ್ನು ಕಟ್ ಮಾಡಿ, ಅಂದರೆ ಬಲಗೈಯಲ್ಲಿರುವಂಥ ನಿಂಬೆಹಣ್ಣ ಎಡಗಡೆ ಸೈಡ್ ಇಡಿ, ಎಡಗೈಯಲ್ಲಿರುವಂಥ ನಿಂಬೆಹಣ್ಣ ಬಲಗಡೆ ಸೈಡ್ ಇಡಿ, ಈ ರೀತಿಯೂ ಸಹ ಮಾಡ್ಬೋದು. ಮತ್ತು ಮಾರನೇ ದಿನಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಸೊ ಈ ರೀತಿ ಮನೆಗೆ ದೃಷ್ಟಿ ಆಗೋದನ್ನು ನಾವು ತಡೆಗಟ್ಬೋದು. ಸೊ ಈ ರೀತಿ ಅದರಲ್ಲೂ ಗಂಟೆ ಹೊಡೆದು ಪೂಜೆ ಮಾಡಬೇಕು. ಗಂಟೆನ ಏನಕ್ಕಪ್ಪ ಹೊಡೆದು ಪೂಜೆ ಮಾಡಬೇಕು ಅಂತ ಕೇಳೋದಾದರೆ, ಆ ಗಂಟೆ ನಾದ ಅಂದರೆ ಏನಿದೆ, ಗಂಟೆ ಸೌಂಡಿಗೆ ಯಾವುದೇ ಥರ ದುಷ್ಟಶಕ್ತಿಗಳು ಮನೆ ಮೂಲೆಯಲ್ಲಿದ್ರೂ ಆ ಸೌಂಡ್ಗೆ ಈಚೆ ಹೋಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಹಾಗಾಗಿನೇ ಗಂಟೆನ ಹೊಡೆಯೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಕಾಣಿಸುತ್ತೆ. ಹಾಗಾಗಿನೇ ಗಂಟೆ ಹೊಡೆದು ಆ ಗಂಟೆ ಸೌಂಡ್ಗೆ ಮನೆಯಲ್ಲಿರೋವಂಥ ನೆಗೆಟಿವಿಟಿ ಎಲ್ಲ ಈಚೆ ಹೋಗಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಆವರಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಗಂಟೆನ ಹೊಡೆದು ಪೂಜೆ ಮಾಡಬೇಕು ಅಂತ ನಮ್ಮ ಪುರಾತನ ಕಾಲದಿಂದನೂ ಹಿರಿಯರು ಹೇಳ್ಕೊಂಬಂದಿರೋ ಅಂಥದ್ದು. ಸೊ ಇವತ್ತಿನ ದಿನ ಅಮಾವಾಸ್ಯೆ ಪೂಜೆನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವತ್ತು ಲೇಟ್ ಆಯಿತು ಅಂತಲೇ ಹೇಳ್ಬೋದು ಪೂಜೆ ಮಾಡೋದು, ಬಟ್ ತೊಂದರೆ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಒಂದು 10-11 ಗಂಟೆ ಒಳಗಡೆನಾದರೂ ಪೂಜೆ ಮಾಡಿಕೊಡಿ, ಇಲ್ಲ ಅಂತಂದರೆ ಸಂಜೆ ಮುಸ್ಸಂಜೆ ವೇಳೆ 6 ಗಂಟೆ ಟೈಮಲ್ಲಿ ಪೂಜೆ ಮಾಡಿದ್ರೆ ಇನ್ನೂ ಒಂಥರ ಏನೋ ಬೆಳಗ್ಗೆಗಿನ್ನ ಇನ್ನೂ ಎಕ್ಸ್ಟ್ರಾ ಪಾಸಿಟಿವ್ ಅನ್ನೋದು ಕಾಣಿಸುತ್ತೆ. ಒಟ್ಟಾರೆ ನಾನು ಕೇಳೋದಾದರೆ ಮನಸ್ಸು ಶುದ್ಧಿಯಿಂದ ಒಂದೇ ಮನಸ್ಸಿಂದ ಪೂಜೆ ಮಾಡಿ, ಅರೆಬರೆನಲ್ಲಿ ಯಾವುದೇ ಕಾರಣಕ್ಕೂ ಪೂಜೆ ಮಾಡೋಕ್ಕೆ ಹೋಗ್ಬೇಡಿ. ಇನ್ನೂ ಪೂಜೆ ಆಗಿಲ್ಲ ಅಥವಾ ಬೇರೆಯವ್ರ ಮನೇಲಿ ಪೂಜೆ ಆಗೋಯ್ತು, ನಮ್ಮ ಮನೇಲಿ ಆಗಿಲ್ಲ, ನಾನು ಇನ್ನೂ ಮಾಡಿಲ್ಲ, ನನಗೆ ಟೈಮ್ ಆಯಿತು, ನಾನು ಹೋಗಬೇಕು, ಬೇಗ ಬೇಗ ಮಾಡಿಬಿಡ್ಬೇಕು, ಆ ಥರ ಈಗ ಖಂಡಿತ ಮಾಡೋಕ್ಕೆ ಹೋಗ್ಬೇಡಿ. ಅಂಥ ಸಂದರ್ಭದಲ್ಲಿ ನಿಮ್ಮ ಕೈಲಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಬಿಟ್ಬಿಡಿ. ನೀವು ಫ್ರೀ ಇದ್ದಾಗ, ಮನಸ್ಸು ನಿರಾಳವಾಗಿದ್ದಾಗ ಭಕ್ತಿಯಿಂದ ಪೂಜೆ ಮಾಡಿ. ದೇವ್ರ ಮನೆಯಲ್ಲಿ ಒಂದು 5 ನಿಮಿಷ ಕೂತ್ಕೊಂಡ್ರು ಒಂದು ಪಾಸಿಟಿವ್ ಅನ್ನೋದು ನಮಗೆ ನಮ್ಮ ಮನಸ್ಸಿಗೆ ಆವರಿಸುತ್ತೆ. ಹಾಗಾಗಿ ಸೊ ನಾನು ಹೇಳಬೇಕು ಅಂತ ಅನ್ನಿಸ್ತು ಈ ವಿಚಾರನ, ಹಾಗಾಗಿ ಲೈವಲ್ಲಿ ಹೇಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಅಮಾವಾಸ್ಯೆ ಪೌರ್ಣಮಿ ತುಂಬ ವಿಶೇಷವಾಗಿರುವಂಥ ದಿನ. ಅದರಲ್ಲೂ ಮಂಗಳವಾರ ಶುಕ್ರವಾರ ಬಂದರೆ ತುಂಬಾ ವಿಶೇಷವಾಗಿರುವಂಥ ದಿನ ಅಂತಲೇ ಹೇಳ್ಬೋದು. ಉಪ್ಪು, ಗೋಮೂತ್ರ, ಅರಿಶಿನ ಇದಿಷ್ಟನ್ನು ಮಿಸ್ ಮಾಡ್ದಲೇ ಇರೋ ಹಾಗೆ ಮನೇನ ಶುದ್ಧಿ ಮಾಡೋ ಸಂದರ್ಭದಲ್ಲಿ ನೀರಿಗೆ ಹಾಕೊಳ್ಳಿ.
ಅಮ್ಮಮ್ಮ.
ನೀರಿಗೆ ಹಾಕಿ ಮನೇನ ನೀಟಾಗಿ ಶುದ್ಧಿ ಮಾಡಿಕೊಂಡು ನೀವು ಭಕ್ತಿಯಿಂದ ಪೂಜೆ ಮಾಡಿ. ಮನೇಲಿರೋವಂಥ ನೆಗೆಟಿವಿಟಿ ಈಚೆ ಹೋಗುತ್ತೆ. ಯಾವುದೇ ಥರ ದೃಷ್ಟಿ ದೋಷಗಳಾಗಿದ್ರೂ ಸಹ ಈಚೆ ಹೋಗುತ್ತೆ. ಸೊ ನಾನು ಅಷ್ಟೇ ಸುಮಾರು ನನಗೆ ತಿಳಿದಾಗ್ಲಿಂದ, ನನಗೆ ಅಂದರೆ ಹಿರಿಯರು ಅಂದರೆ ನಮ್ಮ ಅಜ್ಜಿ ಅಥವಾ ನಮ್ಮಮ್ಮ ಅವರು ಹೇಳ್ದಾಗ್ಲಿಂದನೂ ನಾನು ಅದೇ ಥರನೇ ಮಾಡ್ಕೊಂಡ್ಬಂದಿರೋ ಅಂಥದ್ದು. ಪ್ರತಿದಿನ ಏನು ಉಪ್ಪು ಅರಿಶಿನ ಹಾಕಬೇಕು ಅನ್ನೋದೇನಿಲ್ಲ. ಬೇಕಾದರೆ ಪ್ರತಿದಿನ ನೀವು ಗೋಮೂತ್ರನ ಮನೆಯಲ್ಲಿ ಯಾವಾಗಲೂ ಇಟ್ಟಂಗೆ ಇರಬೇಕು. ಸೊ ಅದಿದ್ದರೆ ಯಾವುದೇ ಥರ ಅಂದರೆ ಏನೋ ಒಂದು ಸೂತ್ಕದ ವಾತಾವರಣ ಆಗಿರ್ಬೋದು ಅಥವಾ ಏನೋ ಒಂದು ಅದನ್ನೆಲ್ಲ ಈಚೆ ಹಾಕುತ್ತೆ. ನಾವು ಮನೆ ಒರೆಸೋ ಸಂದರ್ಭದಲ್ಲಿ ಗೋಮೂತ್ರನ ಪ್ರತಿದಿನ ಬಳಸಬೇಕು. ಮನೆ ಒರೆಸೋ ಟೈಮಲ್ಲೆಲ್ಲ ನೀವು ಗೋಮೂತ್ರನ ಹಾಕಿ ಮನೇನ ಶುದ್ಧಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಯಾವ ರೀತಿ ಆಗಿದೆ ಅಂತ ಸಿಂಪಲ್ ಆಗೇ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮನೆ ದೇವರು ಕಾಲಭೈರವೇಶ್ವರ. ಆ್ಯಕ್ಚುಲಿ ನಾನು ಅಂದರೆ ಚಿಂಚನಗಿರಿ ತೇರೊಪ್ಪದು ಬರ್ತಿದೆ ಅಲ್ವಾ, ಮನೆಯಲ್ಲಿ ಕ್ಲೀನ್ ಮಾಡಬೇಕು. ಬಟ್ ಸಾಮಾನ್ಯ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ, ಅದರಲ್ಲೂ ಮಂಗಳವಾರ ಶುಕ್ರವಾರ ಅಂತೂ ಮನೆಯಲ್ಲಿ ಯಾವುದೇ ಥರ ಧೂಳು, ಮನೆ ಕ್ಲೀನಿಂಗ್ ಎಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಇವತ್ತಿನ ದಿನ ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು, ಪೂಜೆನ ಮಾಡ್ಕೊಂಡಿದ್ದೀನಿ.
ಸೊ ನೋಡಿ, ಈ ರೀತಿ ಪೂಜೆ ಆಗಿದೆ. ನಾನೊಂದು ಭೂವರಾಹ ಸ್ವಾಮಿ ಫೋಟೋನ ಇಟ್ಟಿದ್ದೀನಿ. ಸೊ ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ, ಸ್ವಂತದೊಂದು ಭೂಮಿ ಅನ್ನೋದು ನಮಗಾಗಬೇಕು, ಸ್ವಂತದೊಂದು ಮನೆ ಅನ್ನೋದು ಆಗಬೇಕು ಅಂತ. ಹಾಗಾಗಿ ನಾನು ಸಹ ಭೂವರಾಹ ಸ್ವಾಮಿನ ಪೂಜಿಸ್ತಾ ಇದ್ದೀನಿ. ನೋಡೋಣ ಬನ್ನಿ. ಸೊ ಇವಾಗ ಪೂಜೆ ಎಲ್ಲ ಆಗಿದೆ ಅಲ್ವಾ, ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಮನೆಯಲ್ಲಿ ಪೂಜೆ ಆಗಿಬಿಟ್ರೆ ಒಂಥರ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಆ ದಿನಗಳು. ಸೊ ಹಾಲನ್ನು ಹಾಕ್ಕೊತಾ ಇದ್ದೀನಿ. ದೇವಸ್ಥಾನಗಳಿಗೆ ಹೋಗೋದು ತುಂಬ ವಿಶೇಷವಾಗಿರುತ್ತೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿಗಳಲ್ಲಿ. ಸೊ ನಾನು ಇವತ್ತು ನೋಡೋಣ, ಶ್ರೀನಗರಲ್ಲಿರೋಂಥ ಅಣ್ಣಮ್ಮ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಏನಂತ ಅಂದರೆ ಅಮಾವಾಸ್ಯೆನಲ್ಲಿ ದಕ್ಷಿಣ ಭದ್ರಕಾಳಿ ದೇವರಿದೆ. ಅಂದರೆ ಒಳಗಡೆ ಅಣ್ಣಮ್ಮ ದೇವರಿದೆ, ಹೊಸ್ಲಿಂದ ಈಚೆ ದಕ್ಷಿಣ ಭದ್ರಕಾಳಿ ದೇವರನ್ನ ಸ್ಥಾಪನೆ ಮಾಡಿದ್ದಾರೆ.
ಅಮಾವಾಸ್ಯೆ ಟೈಮಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸುಮಾರು ದಿನಗಳಾಗೋಗಿದೆ ಅಂದರೆ ಪೂಜೆ ಮಾಡೋ ಸಂದರ್ಭದಲ್ಲಿ ಕೂತು ಪೂಜೆನ ನೋಡಿ. ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಒಂದು 7 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. 1 ಅವರ್ ಆರತಿ ಅಂತ ಪೂಜೆ ಮಾಡೋದು. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡೋಣ, ಇವತ್ತು ಆದಷ್ಟು ಟ್ರೈ ಮಾಡ್ತೀನಿ ಹೋಗೋದಕ್ಕೆ. ಏನಂದರೆ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತಲ್ಲ, ಏನೋ ಹೋಗಿ ಬಂದರೆ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ಅಥವಾ ಏನೇನೋ ಯೋಚನೆಗಳು ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರನೇ ದೇವಸ್ಥಾನಗಳು ಒಂದು ಭಕ್ತಿ ಅನ್ನೋದು ಸೃಷ್ಟಿಯಾಗಿರೋದು ಮನುಷ್ಯನಿಗೆ. ಜೊತೆಗೆ ಇನ್ನೊಂದು ಏನು ಗೊತ್ತಾ, ಉಪವಾಸ ಎಲ್ಲ ಇದ್ದು ಪೂಜೆ ಮಾಡಬೇಕು ಅನ್ನೋದು ಅಂತೂ ಖಂಡಿತ ಇಲ್ಲ. ಈಗ ನೋಡಿ, ನಾನು ಬೆಳಗ್ಗೆ ಬೇಗನೆ ಎದ್ದೆ. ಬೇಗ ಎದ್ದು ರೈಸ್ ಬಾತ್ ಏನೋ ಮಾಡಿದ್ದೆ ಟಿಫನ್ನು. ಸೊ 8:30ಗೆಲ್ಲ ಟಿಫನ್ನು ರೆಡಿ ಇತ್ತು. ಸೊ ನಮ್ಮನೆಯವ್ರ ಜೊತೆ ನನ್ನ ಮಗಳ ಜೊತೆ ಟಿಫನ್ನ ಮಾಡ್ಕೊಂಬಿಟ್ಟೆ ನಾನು. ಟಿಫನ್ ಮಾಡಿ ಉಳ್ದಿರೋ ಅಂಥ ಕೆಲಸಗಳನ್ನ ಮಾಡ್ಕೊಂಡು ಬಂದೆ. ಅಂದರೆ ಟಿಫನ್ ಎಲ್ಲ ಮುಗಿಸಾದ್ಮೇಲೆ ಏನಿದೆ ಮನೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಟಿಫನ್ ಮಾಡಿದ್ದೆಲ್ಲ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ನನ್ನ ಮಗನಿಗೂ ಟಿಫನ್ನ ಮಾಡಿಸಿ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡಿದ್ದೀನಿ. ಒಂಥರ ಸಮಾಧಾನ. ಅದೇ ನಾನೇನಾದರೂ ಹಸ್ಕೊಂಡಿದ್ದು ಹೊಟ್ಟೆ ಹಸುವಾಗ್ತಾ ಇರುತ್ತೆ ಪೂಜೆ ಮಾಡೋ ಸಂದರ್ಭದಲ್ಲಿ, ಊಟ ಮಾಡೋ ಅವಸರಕ್ಕೆ ಬೇಗ ಬೇಗ ಪೂಜೆ ಮಾಡಬೇಕಲ್ಲ ಅನ್ನೋ ಒಂದು ಮನಸ್ಸೆಲ್ಲೋ ಒಂದು ಕಡೆ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೇನೆ ಒಂದು ನಮ್ಗೇನು ಗೊತ್ತಾ, ಏನೇ ಕೆಲಸ ಮಾಡಲಿ ಮನಸ್ಸಿಟ್ಟು ಪೂರ್ತಿಯಾಗಿ ಮಾಡಬೇಕು. ಟಿಫನ್ ಮಾಡಬೇಕು ಅಂತ ಬೆಳಗ್ಗೆನೆ ಅನ್ನಿಸ್ತು, 8:30ಗೆ ಟಿಫನ್ನ ಮಾಡ್ಕೊಂಡ್ಬಿಟ್ಟೆ. ಟಿಫನ್ ಎಲ್ಲ ಮಾಡಾದಮೇಲೆ ಆರಾಮಾಗಿ ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಪೂಜೆನೂ ಮಾಡಾಯಿತು. ಈಗ ಕಾಫಿ ಮಾಡ್ಕೊತಾ ಇದ್ದೀನಿ. ಸೊ ಹಂಗಾಗಿ ಹೊಟ್ಟೆಗೆ ಹೊಟ್ಟೆ ತುಂಬಿಸ್ಕೊಂಡು ಪೂಜೆ ಮಾಡಿ, ಏನೂ ತೊಂದರೆ ಇಲ್ಲ. ಬಟ್ ಆದರೆ ಅದೇ, ನೀವು ಉಪವಾಸ ಇದ್ದು ರೂಢಿ ಇದೆ ಅಂದರೆ ಖಂಡಿತ ಇರಿ, ತೊಂದರೆ ಇಲ್ಲ. ಬಟ್ ಆದರೆ ಅದೇ ಇನ್ನು ಹೊಟ್ಟೆ ಹಸ್ವಾಗ್ತಾ ಇರುತ್ತೆ, ಪೂಜೆ ಮಾಡ್ತಾ ಇರ್ತೀರಾ, ಅದು ನಿಜವಾಗ್ಲೂ ಸಲ್ಲೋದಿಲ್ಲ. ನೀವು ಹಸುಸ್ ಅಂದ್ಕೊಂಡು, ನಮ್ಮ ಹಿರಿಯರು ಹಂಗೆ ಹೇಳೋದು, ಅಪ್ಪ ಅಂತ ಸುಸ್ತು ಪಟ್ಕೊಂಡು ಯಾವುದೇ ಕಾರಣಕ್ಕೂ ದೇವರನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ನಾನು ಅದೇ ಉದ್ದೇಶಕ್ಕೇನೆ ನಾನು ಅಂದ್ಕೊಂಡ್ರೆ ಖಂಡಿತ ಉಪವಾಸ ಇರ್ತೀನಿ. ಆವಾಗ ನನಗೆ ಆ ಥರ ಸುಸ್ತು ಪಡೋದಾಗಲಿ ಆ ಥರ ಎಲ್ಲ ಏನೂ ಅನಿಸೋದಿಲ್ಲ. ಒಂದೇ ಮಾತಲ್ಲಿ ಹೇಳೋದಾದರೆ ಮನ್ಸು ಮಾಡಬೇಕಷ್ಟೆ. ನಾವು ಸುಸ್ತು ಪಟ್ಕೊಳ್ಳೋದಕ್ಕೆಲ್ಲ ಮನ್ಸು ಮಾಡ್ಕೋಬಾರ್ದು. ಧೈರ್ಯವಾಗಿ ಉಪವಾಸ ಇದ್ದು ಮಾಡ್ತೀನಿ ಅಂದರೆ ಯಾವುದೇ ಥರ ವ್ರತ ಆದರೂ ಮಾಡೋಣ. ಇಲ್ಲ ಅಂತ ಅಂದರೆ, ಆಗಲ್ಲ ಅಂತ ಅಂದರೆ ಹೊಟ್ಟೆ ತುಂಬ ಊಟ ಮಾಡಿನೇ ದೇವ್ರನ್ನ ಮಾಡಿ, ಏನೂ ತೊಂದರೆ ಇಲ್ಲ.
ಸೊ ಇವತ್ತು ಅಮಾವಾಸ್ಯೆ ಇರೋ ಕಾರಣ ನಮ್ಮನೆ ಹತ್ರ ಇರೋವಂಥ ಬಂಡಿಕಾಳಮ್ಮ ದೇವಸ್ಥಾನದಲ್ಲಿ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಇವತ್ತಂತೂ ನಾವು ಖಂಡಿತ ಹೋಗೋಕ್ಕಾಗೋದಿಲ್ಲ. ಬಟ್ ಪೌರ್ಣಮಿ ದಿನ ನಾನು ನನ್ನ ಫ್ರೆಂಡು ಸುಮಾರು ಸಲ ಹೋಗಿದ್ದೀವಿ. ಅಂದರೆ ಅವಾಗ ದರ್ಶನ ಮಾಡಬೇಕು ಅಂದರೂ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಬಟ್ ಹೇಗೋ ಒಂದು ನಮಗೆ ಸ್ವಲ್ಪ ನಾವು ಇದೇ ಸರೌಂಡಿಂಗ್ ಇರೋದ್ರಿಂದ ನಮಗೆ ಅಲ್ಲಿ ಒಳಗಡೆ ಸ್ವಲ್ಪ ಪರಿಚಯದವ್ರು ಇದ್ದಾರಲ್ವ, ಹಾಗಾಗಿ ಅವ್ರ ಮುಖಾಂತರ ಕೇಳಿಕೊಂಡು ಒಂದು ಸ್ವಲ್ಪ ಹಂಗೂ ವೆಯ್ಟ್ ಮಾಡಿ ಹೋಗಿ ದೇವ್ರ ದರ್ಶನನ ಮಾಡಿಕೊಂಡು, ಅವತ್ತಿನ ದಿನ ಏನಂದರೆ ಪೌರ್ಣಮಿ ಟೈಮಲ್ಲಿ ಬಂಡಿಕಾಳಮ್ಮ ದೇವಸ್ಥಾನದಲ್ಲಿ ಹೋಮ ಇರುತ್ತೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಆ ಪೂಜೆ ಎಲ್ಲ ಆದಮೇಲೆ ಅವರು ಅಲ್ಲಿ ಅಂದರೆ ಎಷ್ಟೇ ಜನ ಬರಲಿ ಅನ್ನದಾನ ಇರುತ್ತೆ ಅವತ್ತು ಪೌರ್ಣಮಿ ದಿನ. ಸೊ ಟೇಬಲ್ ಊಟ ಕೊಡ್ತಾರೆ, ನೆಲದ ಮೇಲೆಲ್ಲ ಊಟ ಕೊಡೋದಿಲ್ಲ. ತುಂಬ ವಿಶಾಲವಾಗಿದೆ ಅಲ್ವಾ ಜಾಗ, ದೇವಸ್ಥಾನನೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದೇ ಥರ ಎಲ್ಲ ಥರ ಪ್ರೋಗ್ರಾಮ್ಗಳನ್ನೂ ಅವರು ಮಾಡ್ತಾ ಬಂದಿದ್ದಾರೆ. ಸೊ ಅವತ್ತಿನ ದಿನ ಅನ್ನದಾನ ಇರುತ್ತೆ. ದೇವ್ರ ದರ್ಶನ ಮಾಡಿ ದೇವಸ್ಥಾನ ಎಲ್ಲ ನೀಟಾಗಿ ಒಂದು ಸುತ್ತು ಬಂದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬರ್ತಿದ್ವಿ. ಬಟ್ ಇತ್ತೀಚೆಗೆ ಸುಮಾರು ಒಂದು 2-3 ತಿಂಗಳಿಂದ ಹೋಗಿಲ್ಲ ಪೌರ್ಣಮಿ ಟೈಮಲ್ಲಿ. ನೋಡೋಣ, ಯಾವಾಗಲಾದರೂ ಹೋಗಿ ಬರೋಣ. ಅಂದರೆ ಬೇರೆ ಟೈಮಲ್ಲಾದರೆ ದೇವಸ್ಥಾನಕ್ಕೆ ಹೋಗ್ತೀವಲ್ವಾ, 5-10 ನಿಮಿಷ ಆರಾಮಾಗಿ ಬಂಡಿಕಾಳಮ್ಮ ದೇವಸ್ಥಾನದಲ್ಲಿ ಕೂತು ದೇವ್ರ ದರ್ಶನನ ಮಾಡಿಕೊಂಡು ಬರ್ಬೋದು. ಬಟ್ ಈ ಥರ ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಹೋದ್ರಂತೂ ನಿಜವಾಗ್ಲೂ ತುಂಬ ರಶ್ ಇರ್ತಾರೆ. ದೇವ್ರ ದರ್ಶನ ಮಾಡೋದಕ್ಕೂ ಒಳಗಡೆ ಬಿಡೋದೇ ಇಲ್ಲ. ತಪ್ಪು ಅವ್ರದ್ದು ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ತುಂಬ ಕ್ರೌಡ್ ಇರೋದ್ರಿಂದ ನಮಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ. ಬೇರೆಯವ್ರಿಗೂ ಅವಕಾಶ ಇರಬೇಕು ಅಂತ ಬೇಗ ಬೇಗ ಮೂವ್ ಮಾಡ್ತಿರ್ತಾರೆ. ನಾವು ಒಂದೊಂದು ಟೈಮ್ ಏನಾದರೂ ಹೋಗಬೇಕು, ನೋಡಬೇಕು, ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ನಿಸ್ದಾಗ ಈ ಬಿಡುವಿನ ಟೈಮಲ್ಲೇ ಹೋಗೋದು. ಅಂದರೆ ಈ ಬುಧವಾರ, ಗುರುವಾರ ಈ ಟೈಮಲ್ಲಿ ಹೋದರೆ ಕ್ರೌಡ್ ಇರೋದೇ ಇಲ್ಲ. ಅಂದರೆ ಹಂಗೂ ಪ್ರತಿದಿನ ಜನ ಅಂತೂ ಬಂದೇ ಬರ್ತಿರ್ತಾರೆ, ಬಟ್ ಆದರೆ ಅಷ್ಟು ಕ್ರೌಡ್ ಇರೋದಿಲ್ಲ, ಆರಾಮಾಗಿ ನಾವು ನೋಡ್ಕೊಂಡು ಬರ್ಬೋದು. ಸೊ ನಾನು ಪ್ರತಿ ವರ್ಷ ಬಂಡಿಕಾಳಮ್ಮನ್ನ ಅಂದರೆ ಮಡ್ಲಕ್ಕಿ ಕೊಟ್ಟು ಪೂಜೆನ ಮಾಡಿಸ್ತೀನಿ. ಸೊ ಇದೇ ಉದ್ದೇಶಕ್ಕೆ ನಾನು ಮಂಗಳವಾರ, ಶುಕ್ರವಾರ ಹೋಗೋದಿಲ್ಲ. ಹೋದರೆ ಬುಧವಾರ ಇಲ್ಲ ಅಂತಂದರೆ ಗುರುವಾರ ಹೋಗ್ತೀನಿ. ನಾನು ಆಗಲೇ ಹೇಳ್ದಂಗೆ ಶುಕ್ರವಾರ, ಮಂಗಳವಾರ ಎಲ್ಲ, ಭಾನುವಾರ ಎಲ್ಲ ತುಂಬ ಜನ ಇರ್ತಾರಲ್ವ, ನೆಮ್ಮದಿಯಾಗಿ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದಂಗೆ ಅನಿಸೋದಿಲ್ಲ. ಹಂಗಾಗಿನಿ ಅದಕ್ಕೋಸ್ಕರನೇ ಬಿಡು ಟೈಮಲ್ಲಿ ಹೋದರೆ ನೀಟಾಗಿ ಪೂಜೆ ಎಲ್ಲ ಮಾಡಿಸಿ, ದೇವ್ರಿಗೆ ಕೋಳಿನ ಒಪ್ಪಿಸಿ ಆವತ್ತಿನ ದಿನ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು, ಆರತಿ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಸೊ ವರ್ಷಕ್ಕೊಂದ್ಸಲ ಮಡ್ಲಕ್ಕಿನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋ ಅಂಥದ್ದು. ಬಟ್ ಆ ಪೂಜೆ ಮಾಡಿಸ್ಬೇಕು ಅಂತಂದರೆ ಮೊದಲು ನಮ್ಮನೆ ದೇವ್ರು ಏನಿದೆ, ಇವಾಗ ಚಿಂಚಿಂಗಿರಿ ತೇರೊಪ್ಪತ್ತು ಬರುತ್ತಲ್ವ, ಮೊದಲು ಮನೆ ದೇವ್ರು ಮಾಡಬೇಕು, ಆಮೇಲೆ ಉಳಿದಿರೋ ದೇವ್ರನ್ನ ಮಾಡೋ ಅಂಥದ್ದು. ಹಂಗಾಗಿ ಮನೆ ದೇವರು ಪೂಜೆನ ಫಸ್ಟ್ ಮುಗಿಸ್ಕೊಂಬಿಡೋದು. ಚಿಂಚಿಂಗಿರಿ ತೇರೊಪ್ಪತ್ತಾದಮೇಲೆ ಮತ್ತೆ ನಮ್ಮ ಮನೆ ದೇವ್ರು ಹೆಣ್ಣು ದೇವ್ರು ಬರುತ್ತೆ, ಆ ಹೆಣ್ಣು ದೇವ್ರ ಹಬ್ಬನೂ ಮುಗಿಸ್ಕೊಂಡು ಆಮೇಲೆ ನಾನು ಬಂಡಿಕಾಳಮ್ಮನಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ತೀನಿ. ಅದಾದಮೇಲೆ ಮಾಮೂಲಿ ಸ್ಕೂಲ್ ರಜೆಗಳೆಲ್ಲ ಬರುತ್ತಲ್ವ, ಆವಾಗ ಈ ದಸರಾ ಟೈಮಲ್ಲೇನೇ ಮನೆ ದೇವ್ರಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು. ಸೊ ಈ ಥರ ಇದೆ. ಈ ಸಮ್ಮರಲ್ಲಿ ಸ್ವಲ್ಪ ಏನದು ಫ್ರೀ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಇರುತ್ತೆ, ಹಬ್ಬಗಳು ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಊರ ಹಬ್ಬಗಳು ಬರುತ್ತಲ್ವ, ಹಾಗಾಗಿ ಹಬ್ಬಗಳಿಗೆಲ್ಲ ಹೋಗಬೇಕು. ಮನೆ ದೇವ್ರ ಹಬ್ಬಗಳೆಲ್ಲ ಈ ಸಮ್ಮರ್ ಟೈಮಲ್ಲೇ ಬರೋದು. ಸೊ ಅದನ್ನೆಲ್ಲ ನಾವು ಮಾಡಬೇಕಲ್ವಾ, ಅವಾಗಿನಿಂದ ನಡ್ಸ್ಕೊಂಡ್ಬಂದಿದ್ದೀವಿ. ಇದನ್ನೆಲ್ಲ ಮಾಡೋದ್ರಿಂದನೇ ಒಂದು ಮನೆಯಲ್ಲಿ ಶಾಂತಿ, ಸುಖ, ನೆಮ್ಮದಿ ಅನ್ನೋದು ಇರುತ್ತೆ. ದೇವ್ರು ಮಾಡಬೇಕು. ನಂಬಿಕೆ ಇರೋರಿಗೆ ಇದು ಅರ್ಥ ಆಗುತ್ತೆ. ನಂಬಿಕೆ ಇಲ್ದಲೇ ಇರೋರು ಗೊತ್ತಿಲ್ಲ ಹೆಂಗೆಂಗೋ ಅವರವರ ಅಂದರೆ ಭಾವನೆಗೆ ಬಿಟ್ಟಿದ್ದು, ಅವರವರ ಇದಕ್ಕೆ ಬಿಟ್ಟಿದ್ದು. ಸೊ ನಾವು ದೇವ್ರು ಮಾಡೋದ್ರಿಂದ ಏನೋ ಒಂದಿಷ್ಟು ಮಟ್ಟಿಗಿದ್ದೀವಿ ಅಂತ ಹೇಳ್ಬೋದು. ಭಕ್ತಿ ಇರಬೇಕು, ಅತಿಯಾದ ಭಕ್ತಿ ಬೇಡ ಅಂತ ಹೇಳ್ತಾರೆ ಹಾಗೆ. ಸೊ ನಾನು ನೆಕ್ಸ್ಟು ನನ್ನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ನಮ್ಮ ಮನೆ ಚುಂಚನಗಿರಿ ತೇರೊಪ್ಪತ್ತನ್ನು ಯಾವ ಥರ ಮಾಡೋದು, ಹೆಂಗೆ ಮಾಡ್ತೀವಿ ಅಂತ ಅನ್ನೋದು. ತುಂಬ ಚೆನ್ನಾಗಿರುತ್ತೆ. ಉಪವಾಸ ಇದ್ದು ಮಾಡಬೇಕು, ಬಟ್ ಅವತ್ತಿನ ದಿನ ಖಂಡಿತ ಉಪವಾಸ ಇರ್ತೀನಿ. ನಾನಾಗಿ ನಾನೇ ಊಟ ಮಾಡೋವರೆಗೂ ಹೊಟ್ಟೆ ಹಸಿವಾಗೋದೇ ಇಲ್ಲ ನನಗೆ. ಅವರೆಕಾಳು ಮುದ್ದೆ ಮಾಡಿ, ಅವರೆಕಾಳು ಉಸ್ಲಿ ಅಂತ ಏನು ಮಾಡ್ತೀವಿ ನಾವು, ಕೂಟಂತ, ಅದನ್ನು ಮಾಡಿ ಮುದ್ದೆ ಮಾಡಿ ಪಾಯಸ ಮಾಡಿ ಸಿಂಪಲ್ಲಾಗಿ ಅನ್ನ ಸಾಂಬಾರನ್ನ ಮಾಡೋವಂಥದ್ದು ಅಡುಗೆ. ಇನ್ನು ಹೆಣ್ಣು ದೇವ್ರಿಗೆ ನಾನ್ ವೆಜ್ ಮಾಡ್ತೀವಿ. ಆರತಿ ಮಾಡಿ ಕೋಳಿನ ಒಪ್ಪಿಸಿ ಮನೆಯಲ್ಲಿ ಅಡುಗೆ ಮಾಡಿ, ಮಾಡಿರೋಂಥ ಅಡುಗೆನ ನೈವೇದ್ಯ ಮಾಡಿ ಒಂದು ನಾಲ್ಕು ಜನನ ಕರೆದು ಊಟಕ್ಕೆ ಕೊಡೋ ಅಂಥದ್ದು. ಸೊ ಈ ಥರ ಹಬ್ಬನ ಮನೆಯಲ್ಲೇ ಮಾಡ್ತಾ ಬಂದಿದ್ದೀವಿ. ಚುಂಚನಗಿರಿ ತೇರೊಪ್ಪತ್ತು ಅಂತಂದರೆ ನಾವು ಅಲ್ಲಿ ಚುಂಚನಗಿರಿಗೂ ಹೋಗ್ಬೋದು, ಬಟ್ ಅದೇ ಹೇಳಿದ್ವಲ್ಲ, ಇಲ್ಲಿ ಪೂಜೆ ಎಲ್ಲ ಮುಗಿಸೋದೇ ಲೇಟ್ ಆಗಿಬಿಡುತ್ತೆ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಇದುವರೆಗೂ ನಾನು ನೋಡಿಲ್ಲ ತೇರು ಯಾವ ಥರ ಇರುತ್ತೆ ಅಂತ, ಬರೀ ಈ ಮೀಡಿಯಾಗಳಲ್ಲಿ ನೋಡಿರೋದು ಅಷ್ಟೇ. ಒಂದು ವರ್ಷ ಹೋಗಬೇಕು ಅನ್ನೋ ಆಸೆ ಇದೆ, ಗೊತ್ತಿಲ್ಲ ಯಾವಾಗ ಹೋಗ್ತೀವಿ ಅಂತ. ಟಿಫನ್ ಬೆಳಗ್ಗೆನೇ ಆಗಿರುತ್ತಲ್ವ, ಹಾಗಾಗಿ ಈ ಟೈಮಲ್ಲಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ಒಂದು ಸ್ವಲ್ಪ ಕಾಫಿನ ಮಾಡಿಕೊಂಡು ಕುಡಿಯೋದು. ಎಲ್ಲ ದಿನವೂ ಕುಡಿಯೋಲ್ಲ, ಯಾವಾಗಾದರೂ ಕುಡಿಬೇಕು ಅನ್ನಿಸ್ದಾಗ ಒಂದು ಸ್ವಲ್ಪ ಕಾಫಿನ ಮಾಡಿಕೊಂಡು ಕುಡಿತೀನಿ. ಸೊ ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ ಅಮಾವಾಸ್ಯೆ ಪೂಜೆನ ಯಾವತ್ತೂ ಬಿಡೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ನಿಮ್ಮ ಬಿಡುವಿನ ಟೈಮಲ್ಲಿ ಸಾಧ್ಯ ಆದಷ್ಟು ಮನೇನ ಆ ರೀತಿ ಶುದ್ಧಿ ಮಾಡ್ಕೊಳ್ಳಿ. ಅದನ್ನು ಮಾತ್ರ ಮಾಡಲೇಬೇಕು. ಮನೇನ ನೀಟಾಗಿ ಉಪ್ಪು, ಅರಿಶಿನ, ಗಂಜಲನ ಹಾಕಿ, ಅಂದರೆ ಗೋಮೂತ್ರನ ಹಾಕಿ ಮನೇನ ಶುದ್ಧಿ ಮಾಡಿ ಮನೆಯಲ್ಲಿ ದೀಪನ ಹಚ್ಚಿ ಅಷ್ಟೇ ಸಾಕು. ದೀಪ ಹಚ್ಚಿ ಧೂಪದ ಹೊಗೆನ ಹಾಕಬೇಕು. ಮನೆಯ ನಾಲ್ಕು ಮೂಲೆನಲ್ಲೂ ಧೂಪದ ಹೊಗೆ ಹಾಕ್ರಿ. ಯಾವುದೇ ಥರ ಯಾರು ಹೆಂಗೆ ಮನೆ ಮೇಲೆ ಕಣ್ಣು ಹಾಕಲಿ, ಯಾವ ಥರ ದೃಷ್ಟಿ ದೋಷಗಳು ಮನೆಗೆ ತಟ್ಟೋದಿಲ್ಲ. ನಾನು ಇವತ್ತಿಗೂ ನಾನು ಅದನ್ನೇ ಅವತ್ತು ನನಗೆ ಬುದ್ಧಿ ತಿಳಿದಾಗ್ಲಿಂದನೂ ನಾನು ಮನೆಯಲ್ಲಿ ಅದನ್ನೇ ಮಾಡ್ಕೊಂಡು ಬಂದಿರೋದು. ಇನ್ನೊಂದೇನೆಂದರೆ, ಯಾವ ಕಾರಣಕ್ಕೂ ಮನೆ ದೇವ್ರು ಮಾಡೋದನ್ನು ಬಿಡಬೇಡಿ. ನಮಗೆ ಕಷ್ಟ ಕಾಲದಲ್ಲಿ ಕೈ ಹಿಡಿಯೋದೇ ನಮ್ಮ ಮನೆ ದೇವರು.
ಹಾಗಾಗಿ ಮನೆ ದೇವ್ರ ವಾರನ ಯಾವತ್ತೂ ಬಿಡೋಕ್ಕೆ ಹೋಗ್ಬೇಡಿ. ಅಚ್ಚುಕಟ್ಟಾಗಿ ಮನೆ ದೇವ್ರ ವಾರ ಮಾಡಿ, ಭಕ್ತಿಯಿಂದ ಬೇಡ್ಕೊಳ್ಳಿ, ಎಲ್ಲ ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ. ನಂಬಿಕೆ ಇಡಬೇಕು ಅಷ್ಟೇ. ನಂಬಿಕೆಯೇ ಜೀವನ ಅಂತ ಹೇಳ್ತಾರೆ ನೋಡಿ, ಹಾಗೆ ನಂಬಿಕೆಯಿಂದ ಪೂಜೆ ಮಾಡಿ. ಮನುಷ್ಯರನ್ನ ನಂಬೋಕ್ಕಾಗಲ್ಲ, ಆದರೆ ಭಗವಂತನ ನಂಬೋದು. ಭಗವಂತ ಯಾವುದಾದ್ರೂ ರೂಪದಲ್ಲಿ ನಮ್ಮನ್ನು ಕೈ ಹಿಡ್ದು ಕಾಪಾಡ್ತಾನೆ ಅಲ್ವಾ? ಮನುಷ್ಯರು ಮೋಸ ಮಾಡ್ತಾರೆ, ಆದರೆ ಭಗವಂತ ಯಾವತ್ತೂ ಮೋಸ ಮಾಡೋದಿಲ್ಲ. ಸೊ ನೋಡಿ, ಮಾತಾಡ್ತಾ ಮಾತಾಡ್ತಾ ಕಾಫಿ ರೆಡಿ ಆಯಿತು. ಬಟ್ ಯಾರೂ ಮೆಸೇಜ್ ಹಾಕಿಲ್ಲ. ಲೈವಲ್ಲಿ ಒಂದಷ್ಟು ಜನ ಇದ್ದೀರಾ, ತೊಂದರೆ ಇಲ್ಲ, ಹೇಳಿದ್ದು ಕೇಳಿಸ್ಕೊಂಡಿರ್ತೀರ ಅಂದ್ಕೊತೀನಿ. ಸೊ ನಮ್ಮನೆ ಹತ್ರ ಶನಿ ಮಹಾತ್ಮನ ದೇವಸ್ಥಾನ ಇದೆಯಲ್ವಾ, ಅದರಲ್ಲಿ ಇನ್ನೂ ಸಾಂಗ್ ಎಲ್ಲ ಹಾಕ್ತಿದ್ದಾರೆ. ಬಟ್ ಇನ್ನೂ ಅಲ್ಲಿ ಶಿವರಾತ್ರಿ ಹಬ್ಬ ಅಂತ ಅಂದರೆ 3-4 ದಿನ ಪ್ರೋಗ್ರಾಮ್ಗಳಿರುತ್ತೆ. ಸೊ ನಿನ್ನೆ ಎಲ್ಲ ತುಂಬ ಚೆನ್ನಾಗಿ ಅನ್ನದಾನ ಮಾಡಿದರು. ಬಟ್ ಇವತ್ತು ಮೆರವಣಿಗೆ ಏನೋ ಇರುತ್ತೆ ಅಂದ್ಕೊತೀನಿ ನಾನು, ಮೇ ಬಿ ದೇವ್ರ ಮೆರವಣಿಗೆ ಇರುತ್ತೆ, ಹಂಗಾಗಿ. ಸೊ ನೋಡಿ, ಕಾಫಿ ರೆಡಿ ಆಯಿತು. ಇವಾಗ ಕಾಫಿ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೀಯಾಗಿ ರೆಸ್ಟ್ ಮಾಡೋದು. ಇವತ್ತೇನು ಕೆಲಸ ಇಲ್ಲ, ಹೇಳಿದ್ನಲ್ಲ, ಸಾಂಬಾರು ಅಮ್ಮ ಏನೋ ಮಾಡಿದ್ದಾರೆ, ಕೊಟ್ಟು ಕಳಿಸಿದ್ರು. ಬೆಳಗ್ಗೆ ನಾನು ರೈಸ್ ಬಾತ್ ಮಾಡಿದ್ದೆ ಟಿಫನ್ನು, ಸ್ವಲ್ಪ ಬೇಗನೆ ಮಾಡಿದೆ. ರೈಸ್ ಬಾತ್ನ ನಾನು ಒಂದು ಸ್ವಲ್ಪ ಕೊಟ್ಟು ಕಳಿಸ್ದೆ. ಅವ್ರು ಆ ಕಡೆಯಿಂದ ನನಗೆ ಸಾಂಬಾರೇನೋ ಬೆಳಗ್ಗೆನೇ ಮಾಡಿದರು, ಇಲ್ಲಾಂದಿದ್ರೆ ನನಗಿವಾಗ ಸಾಂಬಾರು ಮಾಡ್ಕೊಬೇಕಿತ್ತು. ಸೊ ಹಂಗಾಗಿ ಇವತ್ತೇನು ಕ್ಲೀನಿಂಗ್ ಏನು ಕೆಲಸಗಳಿಲ್ಲ ಅಲ್ವಾ, ಇವತ್ತು ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ನನ್ನ ಮಗ ಮಲಗಿದ ಮೇಲೆ ಮಾಮೂಲಿ ಹಳೆ ಕಂಟೆಂಟ್ ಇದೆಯಲ್ವಾ, ಹಳೆ ಸೀರೆಯಿಂದ ಹೊಸ ಮ್ಯಾಟ್ ಹಾಕೋಣ ಅಂತ. ನಿಜವಾಗ್ಲೂ ನೆನ್ನೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ರಿ, ಯಾವ ಥರ ಡಿಸೈನು, ತಳ ಎತ್ತೋದು ಹೇಗೆ, ಯಾವ ಥರ ಡಿಸೈನ್ ಹಾಕ್ತೀರಾ, ಎಷ್ಟೊಂದು ಕ್ವಶನ್ಸ್ಗಳು ಕೇಳ್ತಿದ್ರು. ನಾನು ನಿಜವಾಗ್ಲೂ ಯಾವುದಕ್ಕೆ ಆನ್ಸರ್ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಅಂದರೆ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ ಕಲಿಯೋರಿಗೆ, ಹಂಗಾಗಿ. ಸೊ ನನಗೂ ಒಂದಂತೂ ಅರ್ಥ ಆಯಿತು, ಸುಮಾರು ಜನಕ್ಕೆ ಯೂಸ್ ಆಗ್ತಿದೆ ಅದು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಏನು ಇವಾಗ ಅದಕ್ಕೆ ಕೈ ಹಾಕಿದ್ದೀನಿ ಅದನ್ನು ಕಂಪ್ಲೀಟಾಗಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ತೀನಿ, ಅದನ್ನಂತೂ ಅರ್ಧಕ್ಕೆ ಬಿಡೋದಿಲ್ಲ. ಸೊ ಅದರಲ್ಲಿ ಸುಮಾರು ಡಿಸೈನ್ಗಳನ್ನೆಲ್ಲ ಹಾಕ್ಬೋದು. ಇಂಟ್ರೆಸ್ಟ್ ಇರೋರು ನಾನು ಹೇಳಿದ್ದೀನಿ ಮಧ್ಯಾಹ್ನದ ಮೇಲೆ ಲೈವಿಗೆ ಬರ್ತೀನಿ, ಜಾಯ್ನ್ ಆಗಿ ಅಂತ ಅಂದ್ಬಿಟ್ಟು. ಸೊ ನಿನ್ನೆ ಸುಮಾರು ಜನ ನೋಡಿದ್ರು, ಪಾಪ ಅವ್ರಿಗೆ ಬಂದಂಥ ಡೌಟ್ಗಳನ್ನೆಲ್ಲ ಕಮೆಂಟ್ ಮುಖಾಂತರ ಕೇಳ್ತಿದ್ರು. ಸೊ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈಗ ನೋಡಿ ನನ್ನ ಮಗ ಹೆಂಗೆ ಕೂತಿದ್ದಾನೆ ಅಂತ.
ನೋಡಿ, ಏನು ಆರಾಮಾಗಿ ಇವನಿಗೆ ಈ ಥರ ಬೊಂಬೆ ಹಾಕ್ಬಿಟ್ಬಿಟ್ರೆ. ವೇದಾಂಶ್, ಹಾಯ್ ಮಾಡು. ಹಾಯ್. ನೋಡಿ, ಬೊಂಬೆ ಹಾಕ್ಬಿಟ್ಬಿಟ್ರೆ ಈ ಥರ ಟಿವಿನ. ಹೌದಾ? ನೋಡು ನೋಡು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಲೈವ್ನ ಎಂಡ್ ಮಾಡ್ತೀನಿ. ಸೊ ನಾನು ಆಗಲೇ ಹೇಳ್ದಂಗೆ ನಾನು ಲೈವಿಗೆ ಬಂದಿದ್ದ ಉದ್ದೇಶ ಇಷ್ಟೇ. ಸೊ ಅಮಾವಾಸ್ಯೆ ಪೂಜೆನ ಯಾರೂ ಯಾವತ್ತೂ ಮಿಸ್ ಮಾಡಬೇಡಿ. ಯಾವುದೇ ಟೈಮ್ ಆದ್ರೂ ಪರವಾಗಿಲ್ಲ, ಕೆಲ್ಸಕ್ಕೆ ಹೋಗೋರೇ ಆದ್ರೂ ನಿಧಾನವಾಗಿ ಪೂಜೆನ ಮಾಡ್ಕೊಳ್ಳಿ. ಪೂಜೆ ಮಾಡೋಕ್ಕೂ ಮುಂಚೆ ನಾನು ಆಗಲೇ ಹೇಳ್ದಂಗೆ ನಾನು ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಹಾಕಿ ಮನೇನ ಶುದ್ಧಿ ಮಾಡಿಕೊಂಡು ಭಕ್ತಿಯಿಂದ ಪೂಜೆ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಮನೆಗೆ ಯಾವುದೇ ಥರ ದೃಷ್ಟಿ ತಾಕೋದಿಲ್ಲ, ಮನೇಲಿರೋಂಥ ವ್ಯಕ್ತಿಗಳ ಮೇಲೂ ದೃಷ್ಟಿ ತಾಕೋದಿಲ್ಲ. ಎಲ್ಲ ಭಗವಂತನಿಗೆ ಬಿಟ್ಟು ನಾವು ಮನಸೋ ಇಚ್ಛೆಯಿಂದ ಪೂಜೆನ ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ರಿ ತುಂಬ thanks. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ. ಬಾಯ್, ಸಿ ಯು ಸ್ನೇಹಿತರೆ. Thank.